ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಎಷ್ಟೋ ಸಾರಿ ಒಂದು ಚಿಕ್ಕ ಸಂಶಯ ಬಂದರೆ ಸಾಕು, ಸಂಸಾರದ ಬುಡ ಅಲ್ಲಾಡಿ ಬಿಡತ್ತೆ, ಇಡೀ ಸಂಸಾರವೇ ಛಿದ್ರ ಛಿದ್ರ ಆಗ್ಬಿಡತ್ತೆ. ಅದೇ ರೀತಿಯಲ್ಲಿ ಪುರುಷ ಅಥವಾ ಸ್ತ್ರೀ ಅನೈತಿಕ ಸಂಬಂಧಗಳನ್ನ ಹೊಂದಿದಾಗ ಎರಡೂ ಒಂದು ಕುಟುಂಬ ಒಡೆದು ಹೋಗ್ತಕ್ಕಂಥ ಸಾಧ್ಯತೆ, ಜೊತೆಗೆ ಇರುವಂತಹ ಕುಟುಂಬವೂ ಸಹಿತ ಅತ್ಯಂತ ಸಂಕಷ್ಟಕ್ಕೆ ಈಡಾಗುವಂತಹ ಒಂದು ಪರಿಸ್ಥಿತಿಯನ್ನು ನಾವಿವತ್ತು ಮೀಡಿಯಾಗಳಿಂದ ತಿಳ್ಕೊಂಡಿದ್ದೇವೆ. ಜೊತೆಗೆ ನಮ್ಮ ಸುತ್ತಮುತ್ತಲೂ ನಡೆಯುವಂತಹ ಕೆಲವೊಂದು ಘಟನೆಗಳಿಂದ ತಿಳ್ಕೊಂಡಿದ್ದೇವೆ. ಹಾಗೆ ನಾವು ಜನರು ಹೇಳೋದನ್ನು ಸಹ ಕೇಳ್ತಾ ಇರ್ತೇವೆ. ಒಂದು ವೇಳೆ ಈ ರೀತಿ ನಿಜವಾದಂತಹ ಒಂದು ಅನೈತಿಕ ಸಂಬಂಧವಿದ್ದಲ್ಲಿ ಅದು ನಿಜವಾಗಿದ್ದಿರಬೇಕು, ಸತ್ಯವಾಗಿದ್ದಿರಬೇಕು, ಇಲ್ಲ ಇರಬಹುದೇನೋ ಅಥವಾ ನನ್ನ ಸಂಶಯ ಅಷ್ಟೇ ಅಂತಂದರೆ ಈ ಒಂದು ಪರಿಹಾರ ವರ್ಕ್ ಆಗಲ್ಲ. ಅದಕ್ಕೋಸ್ಕರ ಒಂದು ನರಿಯ ಚಿತ್ರವನ್ನು ಇಟ್ಕೊಂಡು ಪ್ರತಿನಿತ್ಯ ನೋಡ್ತಾ ಇರಬೇಕು. ಅದನ್ನು ಪರ್ಸಲ್ಲೋ ಅಥವಾ ಬ್ಯಾಗಲ್ಲೋ ಅಥವಾ ಮನೆಯಲ್ಲಿನೂ ಅಂಟಿಸ್ಬೋದು, ಅಥವಾ ಮೊಬೈಲಲ್ಲಿ ಇಟ್ಕೊಂಡು ಸಹ ನೋಡ್ಬೋದು. ಇದನ್ನು ನೋಡುವಾಗ ಮನಸ್ಸಲ್ಲಿ ಒಂದೇ ಒಂದು ವಿಚಾರ, ಈ ಒಂದು ಸಂಬಂಧ ಏನಿದೆ ಅದು ಬದಲಾಗಿದೆ, ಆ ಒಂದು ಸಂಬಂಧ ಅನೈತಿಕ ಸಂಬಂಧ ಹೋಗಿ ಒಂದು ಸಂಸಾರ ನಾವೆಲ್ಲ ಖುಷಿಯಾಗಿ ಇದ್ದೇವೆ. ಈ ರೀತಿಯಾದಂತಹ ಒಂದು ಸಕಾರಾತ್ಮಕವಾದಂಥ ವಿಚಾರವನ್ನು ಅಲ್ಲಿ ಒಂದು ಸಾರಿ ಯೋಚನೆ ಮಾಡಿದರೆ ಸಾಕು. ಹೀಗೆ ಬಾರಿ ಬಾರಿ ಅದನ್ನು ನೋಡ್ತಾ ಇರ್ತಕ್ಕಂಥದ್ದು ಮತ್ತು ಸಂಕಲ್ಪವನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಇನ್ನೂ ಕೆಲವೊಂದು ಸಾರಿ ಮನೆಯಲ್ಲಿ ಪುರುಷರಿರ್ತಾರೆ, ಆದರೆ ಯಾವುದೇ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲ್ಲ. ಎಷ್ಟೋ ಸಾರಿ ಸ್ತ್ರೀಯರು ಬಹಳ ಕಷ್ಟಪಡ್ತಾ ಇರ್ತಾರೆ, ಅವರೇ ಜಾಬ್ ಮಾಡ್ತಿರ್ತಾರೆ, ಮಕ್ಕಳನ್ನು ನೋಡ್ಕೊಳ್ತಿರ್ತಾರೆ, ಇಡೀ ಸಂಸಾರವನ್ನು ಒಂದು ಜವಾಬ್ದಾರಿಯನ್ನು ತಮ್ಮ ಹೆಗಲ ಮೇಲೆ ಹೊತ್ತಿರ್ತಾರೆ, ಪುರುಷರಂತೆ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಎಷ್ಟೋ ಸಾರಿ ಅವರಿಗೆ ಮನಸ್ಸಿಗೆ ನೋವಾಗ್ತಾ ಇರುತ್ತೆ, ಯಾಕೆ ನನ್ನ ಪತಿ ಅಥವಾ ಮನೆಯಲ್ಲಿ ಇರ್ತಕ್ಕಂತಹ ಈ ಒಂದು ಪುರುಷರು ಯಾಕೆ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇಲ್ಲ. ಇಂತಹ ಸಂದರ್ಭದಲ್ಲಿ ಆಗ ಒಂದು ನರಿಯ ಚಿತ್ರ ಹಾಗೆ ವೈಲ್ಡ್ ರೋಸ್ ಚಿತ್ರ, ಇದೆರಡು ಚಿತ್ರವನ್ನು ತಾವು ಗೂಗಲಿಂದ ಡೌನ್ಲೋಡ್ ಮಾಡಿಕೊಂಡು ಮೊಬೈಲಲ್ಲಿ ಇಟ್ಕೊಂಡು ಸದಾ ನೋಡ್ತಾ ಇರ್ಬೋದು, ಅಥವಾ ತಾವು ಅದನ್ನು ಬ್ಯಾಗಲ್ಲಿ ಪರ್ಸಲ್ಲಿ ಈ ರೀತಿ ಪ್ರಿಂಟ್ ಮಾಡಿನೂ ಅದರಲ್ಲಿನೂ ಇಟ್ಕೋಬೋದು, ಮನೆಯಲ್ಲಿನೂ ಅಂಟಿಸ್ಬೋದು. ಆದರೆ ಅದನ್ನು ನೋಡಿದಾಗೆಲ್ಲ ಇಪ್ಪತ್ತೊಂದು ಬಾರಿ Jackal wild rose, jackal wild rose, jackal wild rose ಅಂತ ಅದನ್ನು ಬಾರಿ ಬಾರಿ ಮನಸ್ಸಿನಿಂದಲೂ ಹೇಳ್ತಕ್ಕಂಥದ್ದು. ಈ ರೀತಿ ಇಪ್ಪತ್ತೊಂದು ಬಾರಿ ಅದನ್ನು ಒಂದು ಬಾರಿ ನೋಡ್ತಕ್ಕಂಥದ್ದು, ಮತ್ತು ಈ ರೀತಿ ಇಪ್ಪತ್ತೊಂದು ಬಾರಿ ಹೇಳ್ತಕ್ಕಂಥದ್ದು ಅಥವಾ ನೋಡ್ತಾ ಹೇಳ್ತಕ್ಕಂಥದ್ದು. ಈ ರೀತಿ ಮಾಡಿದಾಗ ಮನೆಯಲ್ಲಿ ಏನು ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇರಲ್ಲ, ಒಂದೊಂದೇ ಜವಾಬ್ದಾರಿ ಅಥವಾ ಮಾಡುವಂಥ ಕೆಲಸದಲ್ಲಿ ಆದರೂ ಸ್ವಲ್ಪ ಸಪೋರ್ಟ್ ಮಾಡ್ತಕ್ಕಂಥದ್ದು ಏನಾಗುತ್ತೆ ಅಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಇದೆರಡು ಪರಿಹಾರಗಳನ್ನು ತಾವು ಮಾಡಿ ಒಂದು ಸುಖವಾದ ಸಂಸಾರವನ್ನು ನಾವು ನೋಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನಾವು ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.